ಗ್ರಾಮ ಪಂಚಾಯತ್ ಕುವೈಟಿನ ಹಿಂದೂ ರುದ್ರಭೂಮಿ. ಇದು ಖಂಡಿತವಾಗಿಯೂ ಮೋಕ್ಷಧಾಮವಾಗಿ ಉಳಿದಿಲ್ಲ, ಬದಲಾಗಿ ಗಬ್ಬು ನಾಥದ ಧಾಮವಾಗಿ ಉಳಿದಿದೆ. ಸ್ಮಶಾನಕ್ಕೆ ಅಲಾಟ್ ಆಗಿರುವ ಜಾಗ. ಇಲ್ಲಿ ಹೇಗೆ ಕಸವನ್ನ ಸಂಗ್ರಹಿಸಿಡ್ತಾರೆ ಅನ್ನುವಂಥದ್ದು ಮೊದಲ ಆರೋಪ.
ತಕ್ಷಣ ಈ ಕಸವನ್ನು ರಿಮೂವ್ ಮಾಡಿ ಇಲ್ಲಿ ಎಲ್ಲ ಬೇಕಾದ ವ್ಯವಸ್ಥೆಯನ್ನು ಅವರು ಮಾಡಿಕೊಡಬೇಕು.
ಈ ಪಂಚಾಯತ್ನ ವ್ಯಾಪ್ತಿಯಲ್ಲಿ ಒಂದು ಹಿಂದೂ ರುದ್ರಭೂಮಿ ಈ ರೀತಿ ಇದೆ ಅಂತ ಹೇಳಿದ್ರೆ ನಮಗೆಲ್ಲ ಒಂದು ರೀತಿಯ ನಾಚಿಕೆಗೇಡು. ಪಂಚಾಯತ್ಗೆ ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಸಾಧ್ಯ ಇಲ್ಲದಿದ್ರೆ ಅದನ್ನ ಹಿಂದೂ ರುದ್ರಭೂಮಿ ಸಮಿತಿಗೆ ಅದನ್ನು ಹಸ್ತಾಂತರ ಮಾಡಿ.
ಸರ್ವೆ ನಂಬರ್ ಹದಿನೇಳು ಬಾರ್ ಮೂವತ್ತೇಳು, ಇದರಲ್ಲಿ ನಲವತ್ತ ನಾಲ್ಕು ಸೆನ್ಸ್ ಇದೆ. ಸ್ಮಶಾನದ ಬಗ್ಗೆ ಕಾದಿರಿಸಿದ್ದು ಅಂತ ಇದರಲ್ಲಿ ನಮೂದಿಸಲಾಗಿದೆ. ಇದನ್ನು ನೋಡಬಹುದು. ಹಾಗಾಗಿ ಇದು ಪೂರ್ಣ ಪ್ರಮಾಣದಲ್ಲಿ ಸ್ಮಶಾನದ ಜಾಗ. ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿ ಕಸ ವಿಲೇವಾರಿ ಮಾಡುವಾಗಿಲ್ಲ, ಕಾನೂನುಬದ್ಧವಾಗಿ ಮಾಡುವಾಗಿಲ್ಲ. ಇದನ್ನು ಮೂರು ತಿಂಗಳೊಳಗೆ ತೆರವುಗೊಳಿಸಬೇಕು. ತೆರವುಗೊಳಿಸದಿದ್ದರೆ ನಾವು ಮುಂದಿನ ಪ್ರತಿಭಟನೆಯನ್ನು ಮಾಡ್ತೇವೆ.
ಬೇರೆ ವ್ಯವಸ್ಥೆ ಕೂಡ ಇಲ್ಲ ಗುರುವಾಯನಕೆರೆಗೆ. ಪಕ್ಕನೆ ಇದಾದರೆ ನಾವು Belthangady ಅಥವಾ ಉಜಿರೆಗೆ ಆಶ್ರಯ, ಗುರುವಾಯನಕೆರೆಯಲ್ಲಿ ಇಲ್ಲ.
ನಾನೀಗ ಇರುವಂತದ್ದು ಅವ್ಯವಸ್ಥೆಯ ತಾಣದಲ್ಲಿ, ಅವ್ಯವಸ್ಥೆಯ ಆಗರದಲ್ಲಿ, ಅವ್ಯವಸ್ಥೆಯ ಸಾಗರದಲ್ಲಿ ಅಂತ ಹೇಳ್ಬೋದು. ನೋಡಿ, ಇದು ಗ್ರಾಮ ಪಂಚಾಯತ್ ಕುವೈಟಿನ ಹಿಂದೂ ರುದ್ರಭೂಮಿಯ ಒಳಭಾಗಕ್ಕೆ ಹೋಗ್ತಾ ಇರುವಂತ ಪ್ಲೇಸ್. ಬನ್ನಿ, ಇಲ್ಲಿ ಹಿಂದೂ ರುದ್ರಭೂಮಿಗೆ ಅಲಾಟ್ ಆಗಿರುವಂತ ಜಾಗ. ಇಲ್ಲಿ ಹಿಂದೂ ರುದ್ರಭೂಮಿ ಮೋಕ್ಷಧಾಮ ಇದೆ. ಇದು ಖಂಡಿತವಾಗಿಯೂ ಮೋಕ್ಷಧಾಮವಾಗಿ ಉಳಿದಿಲ್ಲ, ಬದಲಾಗಿ ಗಬ್ಬು ನಾಥದ ಧಾಮವಾಗಿ ಉಳಿದಿದೆ. ಇದು ಸ್ವಚ್ಛ ವಾಹಿನಿ ಗ್ರಾಮ ಪಂಚಾಯತ್ ಕುವೈಟ್ನವರ ಒಂದು ವೈಜ್ಞಾನಿಕವಾಗಿ ಕಸ ನಿರ್ವಹಿಸಿ ಅಪಾರ ಪ್ರಯೋಜನವನ್ನ ಗಳಿಸುವಂತಹ ಒಂದು ತಾಣ. ನೋಡಿ, ಯಾವ ರೀತಿಯಾಗಿ ವೈಜ್ಞಾನಿಕವಾಗಿ ಇಲ್ಲಿ ಕಸವನ್ನ ವಿಲೇವಾರಿ ಮಾಡ್ತಿದ್ದಾರೆ ಅಂತ ನಿಮಗೆ ತೋರಿಸ್ತಾ ಇದೀವಿ. ಇದು ಕಸವನ್ನ ವಿಲೇವಾರಿ ಮಾಡಿದಂತ ರೀತಿ. ಸಂಗ್ರಹಿಸಿ ಆ, ಬಹಳ ಪುರಾತನ ಕಾಲದಿಂದಲೂ ಸಂಗ್ರಹಿಸಿಟ್ಟಂತ ಕಸ ಒಂದು ಕಡೆ ಕಾಣುವಂಗೆ ಕಾಣ್ತಾ ಇದೆ. ಅಷ್ಟು ಎತ್ತರದಲ್ಲಿ ಇಲ್ಲಿ ಕಸವನ್ನ ಸಂಗ್ರಹಿಸಿಟ್ಟಿದ್ದಾರೆ. ಇದು ಮುಖ್ಯವಾಗಿ ಗ್ರಾಮಸ್ಥರ ಆರೋಪ, ಇದು ಸ್ಮಶಾನಕ್ಕೆ ಅಲಾಟ್ ಆಗಿರುವ ಜಾಗ, ಇಲ್ಲಿ ಹೇಗೆ ಕಸವನ್ನ ಸಂಗ್ರಹಿಸಿಡ್ತಾರೆ ಅನ್ನುವಂಥದ್ದು ಮೊದಲ ಆರೋಪ. ಅದರ ಜೊತೆಗೆ ಇಲ್ಲೆಲ್ಲ ಕಸ ತುಂಬಿಕೊಂಡಿದೆ, ಗಬ್ಬು ನಾರ್ತಾ ಇದೆ. ಇನ್ನು ಇಲ್ಲಿಯ ಸ್ಮಶಾನದ ಕತೆ ಕೇಳಿದ್ರೆ ಅಯ್ಯೋ, ಇದರ ಇಲ್ಲಿ ನಿಂತ್ರೆ ವಾಂತಿ ಬರುವಂತಹ ಸನ್ನಿವೇಶಗಳಿದಾವೆ. ಇಲ್ಲಿ ಇಪ್ಪತ್ತು ನಿಮಿಷ ನಿಂತ್ರೆ ನಿಮಗೆ ಯಾವ್ದಾದ್ರು ರೋಗ ಬಂದರೂ ಕೂಡ ಯಾವುದೇ ರೀತಿಯಂತ ಅಚ್ಚರಿ ಇಲ್ಲ. ಮತ್ತೊಂದು ಆ, ಸ್ವಚ್ಛ ಸಂಕೀರ್ಣದ ಇನ್ನೊಂದು ಕಟ್ಟಡ ಇದೆ, ಅದನ್ನು ನೀವು ನೋಡ್ತಾ ಇದ್ದೀರಿ. ಇದು ಸ್ಮಶಾನದ ಜಾಗದ ಒಳಭಾಗ. ಇಲ್ಲಿ ಬಂದವರಿಗೆ ಕುಳಿತುಕೊಳ್ಳಿಕ್ಕೆ ಒಂದು ಅತ್ಯದ್ಭುತವಾದಂತಹ ಸುಸಜ್ಜಿತವಾದಂತಹ ಚೇರ್ನ ವ್ಯವಸ್ಥೆ ಇದೆ. ನೋಡಿ, ಇಲ್ಲಿ ಬಹಳ ಸುಸಜ್ಜಿತವಾದಂತಹ ಚೇರ್ನ ವ್ಯವಸ್ಥೆ. ಈ ಚೇರ್ನಲ್ಲಿ ಕುಳಿತರೆ ಕಬ್ಬಿಣ ತಾಗಿ ಯಾವ್ದಾದ್ರು ರೋಗ ಬಂದರೂ ಕೂಡ ಅಚ್ಚರಿ ಇಲ್ಲ, ಅಂತಹದೊಂದು ಆ ವ್ಯವಸ್ಥೆ ಇಲ್ಲಿದೆ. ಇದು ಸ್ಮಶಾನದ ಜಾಗದ ಜಾಗದ ಒಳಭಾಗಕ್ಕೆ ನಾವೀಗ ಬಂದೇವೆ. ಪಕ್ಕದಲ್ಲಿರುವಂತದ್ದು ಕೆರೆ. ಆ ಕೆರೆಯನ್ನು ಕೂಡ ನಾವೀಗ ನಿಮಗೆ ತೋರಿಸ್ತೀವಿ. ಇದು ಕಸದ ಆ ವಿಲೇವಾರಿ ಮಾಡುವಂತಹ ಒಂದು ಘಟಕ. ಆ ಘಟಕದ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಿ. ಘನತ್ಯಾಜ್ಯವನ್ನ ನಿರ್ವಹಿಸುವುದು ಹೇಗೆ ಅನ್ನುವಂಥದ್ದಲ್ಲಿದೆ. ಇಲ್ಲಿ ಹೀಗೆ ನಿರ್ವಹಿಸಿದ್ರೆ ಹೇಗೆ ಅನ್ನುವಂಥ ಪ್ರಶ್ನೆಯೂ ಕೂಡ ಬರ್ತದೆ. ಬನ್ನಿ ಮುಂದೆ ಹೋಗುವ. ಸ್ಮಶಾನದ ಒಳಭಾಗದಲ್ಲಿ ನಿಂತು ನೋಡಿದಾಗ ಗುರುವಾಯನಕೆರೆ ಹೇಗೆ ಕಂಗೊಳಿಸ್ತಾ ಇದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಸುಸಜ್ಜಿತವಾದಂತಹ ಮತ್ತು ಬಹಳ ಸುಂದರವಾಗಿ ಕಾಣುವಂತಹ ಗುರುವಾಯನ ಕೆರೆ ಹೇಗೆ ಕಾಣ್ತಾ ಇದೆ ಅಂತ. ಆದ್ರೆ ಇಲ್ಲಿ ನಿಲ್ಲಿಕ್ಕಾಗೋದಿಲ್ಲ, ಗಬ್ಬು ನಾತ ಬೀಳ್ತಾ ಇದೆ. ಇಲ್ಲಿ ಗಬ್ಬು ನಾತದಲ್ಲೇ ನಿಂತ್ಕೊಂಡು ನಾವೀಗ ವಿಡಿಯೋವನ್ನ ಮಾಡ್ತಾ ಇದ್ದೇವೆ ನಿಮಗೆ. ಬಹಳ ಸ್ವಚ್ಛಂದ, ಬಹಳ ಸುಂದರವಾಗಿ ನಿಮಗೆ ಕೆರೆ ಕಂಡರೂ ಕೂಡ ಇಲ್ಲಿಯ ಒಳಭಾಗದ ದೃಶ್ಯ ಮಾತ್ರ ಯಾರಿಗೂ ಬೇಡ. ಯಾಕೆಂತಂದ್ರೆ ಅಂತಹ ಪರಿಸ್ಥಿತಿ ಇಲ್ಲಿದೆ. ಯಾವ ರೀತಿ ಅಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ಮುಖ್ಯವಾಗಿ ಗುರುವಾಯನ ಕೆರೆಯ ಹಿಂದೂ ರುದ್ರಭೂಮಿ ಗಬ್ಬು ನಾರ್ತಾ ಇರುವಂತಹದನ್ನು ನಿಮಗೆ ಸ್ಪಷ್ಟವಾಗಿ ತೋರಿಸ್ತಾ ಇದ್ದೇವೆ. ಎಸ್, ಇದೀಗ ತಾವು ನೋಡ್ತಾ ಇರುವಂತದ್ದು ಹಿಂದೂ ರುದ್ರಭೂಮಿಯ ಪಕ್ಕದಲ್ಲೇ ಶೇಖರಿಸಲ್ಪಟ್ಟಿರುವಂತಹ ಗಬ್ಬು ನಾರುವ ಕಸದ ರಾಶಿ. ಅದರ ಪಕ್ಕದಲ್ಲೇ ತನ್ನ ಬಿಡಾರ ಅನ್ನುವಂತೆ ಇರುವಂತಹ ಮಂಗಗಳು, ಕಾಗೆಗಳು, ಇನ್ನಿತರ ಹಕ್ಕಿ ಪಕ್ಷಿಗಳೆಲ್ಲರೂ ಕೂಡ ಇಲ್ಲಿರ್ತಕ್ಕಂತಹ ಕಸದಲ್ಲೇ ಬೀಡು ಬಿಟ್ಟಿವೆ. ಪ್ರತಿ ಒಂದು ಹಕ್ಕಿಗಳು ಕೂಡ ಇಲ್ಲೇ ಬೀಡು ಬಿಟ್ಟಿರುವಂತ ನೋಡಿ, ನೀವೀಗೆಲ್ಲ ನೋಡ್ತಾ ಇದ್ದೀರಿ ಯಾವ ರೀತಿಯ ಗಬ್ಬು ನಾರ್ತಾ ಇದೆ ಅನ್ನುವಂಥದ್ದಕ್ಕೆ ಇನ್ನೊಂದು ಉದಾಹರಣೆ ಬೇಡ. ಅದರ ಪಕ್ಕದಲ್ಲಿ ಮತ್ತಷ್ಟು ಕಸದ ರಾಶಿ ಇದೆ. ಇದೆಲ್ಲವೂ ಕೂಡ ಹಿಂದೂ ರುದ್ರಭೂಮಿಯ ನೈಜ ಸ್ಥಿತಿ. ಇದು ಮೋಕ್ಷಧಾಮ ಅಂತ ಕರೆಯಲ್ಪಡುವಂತಹ ವಾಸನೆಧಾಮ ಅಥವಾ ವಾಂತಿಧಾಮ ಅಂತನೂ ಕೂಡ ಇದನ್ನು ಕರೀಬಹುದು. ಇದು ಹಿಂದೂ ರುದ್ರಭೂಮಿಯ ಆ ಕಟ್ಟಡ. ಅಲ್ಲಿ ಇನ್ನು ದಫನ್ ಅಥವಾ ಅಂತ್ಯ ಸಂಸ್ಕಾರ ಮಾಡುವಂತಹ ಒಂದು ಪ್ಲೇಸ್ ಇದು. ಇಲ್ಲಿಗೆ ಬರುವವರಿಗೆ ಶೌಚಾಲಯದ ವ್ಯವಸ್ಥೆ, ಅದರ ಒಳಗೆ ಹೋಗ್ಲಿಕ್ಕೆ ಅಂತೂ ಸಾಧ್ಯ ಇಲ್ಲ. ಅಲ್ಲಿ ನೀರಿಲ್ಲ, ಏನು ಇಲ್ಲ. ಅದರ ಒಳಗೆ ಹೋದ್ರೆ ರೋಗ ಬರ್ಬೋದು, ಆ ರೀತಿಯಂತ ಪರಿಸ್ಥಿತಿ ಇದೆ. ಇದು ಇಲ್ಲಿನ ಶೌಚಾಲಯದ ವ್ಯವಸ್ಥೆ. ಬನ್ನಿ, ನಿಮಗೆ ಇಲ್ಲಿಯ ಅಂತ್ಯ ಸಂಸ್ಕಾರದ ಆ ಒಂದು ಪ್ರದೇಶ ಹೇಗಿದೆ ತೋರಿಸ್ತೀನಿ. ಎಸ್, ಇಲ್ಲಿ ಆ ಇಲ್ಲಿಯ ಮಂಗಗಳನ್ನು ನೋಡ್ತಾ ಇದ್ದೀರಿ. ಆದ್ರೆ ಇಲ್ಲಿಯ ಪರಿಸ್ಥಿತಿ ಮಾತ್ರ ದೇವರಿಗೆ ಪ್ರೀತಿ. ನೋಡಿ, ಗಬ್ಬು ನಾರ್ತಾ ಇದೆ. ಗಬ್ಬು ನಾರ್ತಾ ಇರುವಂತಹ ಪರಿಸ್ಥಿತಿಯಲ್ಲಿ ನಮ್ಮ ಸ್ಮಶಾನ ಇದೆ. ಆ ಸ್ಮಶಾನ ಹೇಗಿದೆ ಅನ್ನುವಂಥದ್ದು ನಿಮಗೆ ಸ್ಪಷ್ಟವಾಗಿ ತೋರಿಸ್ತೀವಿ. ನೋಡಿ, ಇಲ್ಲೆಲ್ಲ ಆ ಕಸದ ರಾಶಿ, ಸೊಳ್ಳೆ ಉತ್ಪತ್ತಿ ಆಗ್ತದೆ. ವಾಸನೆ ಅಂತ ಹೇಳಿದ್ರೆ ಇಲ್ಲಿ ಊಟ ಮಾಡಿ ಬಂದ್ರೆ ಕ್ಷಣ ಮಾತ್ರದಲ್ಲಿ ನೀವು ವಾಂತಿ ಮಾಡ್ಬೋದು. ಯಾವ್ದಾದ್ರು ಯಾರಾದ್ರೂ ಅದರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥದ್ದು ಕೆರೆ. ನೋಡಿ, ಇದು ಪಕ್ಕದಲ್ಲಿರುವಂಥದ್ದು ಕೆರೆ. ಆ ಈ ಒಂದು ಕಸದ ರಾಶಿಯ ಕೆಳಭಾಗದಲ್ಲಿರುವಂಥದ್ದು ಕೆರೆ. ನಮ್ಮ ಹಿಂದೂ ರುದ್ರಭೂಮಿ, ಇದರಲ್ಲಿ ಕಸ ಇಟ್ಟಿದ್ದಾರೆ. ಆದ್ರೆ ಈಗ ಅಂತೂ ಇಲ್ಲಿ ನಿಂತ್ಕೊಳ್ಳಕ್ ಸಾಧ್ಯ ಇಲ್ಲ. ಒಂದು ಮನೆಯವರು ಒಂದು ವ್ಯಕ್ತಿಯ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅಂತಂದ್ರೆ ಕನಿಷ್ಠ ಪಕ್ಷ ಇಲ್ಲಿ ಒಂದು ಗಂಟೆ ಒಂದೂವರೆ ಗಂಟೆ ತನಕ ಅವ್ರು ನಿಲ್ಲಬೇಕು. ಆದ್ರೆ ಒಂದು ಕಡೆ ದುಃಖ, ಮತ್ತೊಂದು ಕಡೆಯ ಈ ಒಂದು ಇಲ್ಲಿ ನಿಲ್ಲುವಂತ ದುಃಖ, ಇದು ಖಂಡಿತವಾಗಿ ಇಲ್ಲಿ ಸಾಧ್ಯ ಇಲ್ಲ. ಬನ್ನಿ ಒಳಭಾಗಕ್ಕೆ ಹೋಗ್ತೀವಿ. ಇದು ನೋಡಿ ಸಿಲಿಕಾನ್ ಬಾಕ್ಸ್, ಸ್ಮಶಾನದಲ್ಲಿರುವಂತಹ ಬಾಕ್ಸ್ ಹೇಗಿದೆ ಅಂತ ನೋಡ್ತಾ ಇದ್ದೀರಿ. ಇದನ್ನ ನಿರ್ವಹಣೆ ಮಾಡ್ತಾ ಇರುವಂತಹದ್ದು ಗ್ರಾಮ ಪಂಚಾಯತು. ಆದ್ರೆ ಇದರ ಅವಸ್ಥೆ ಮಾತ್ರ ಬಹಳ ಹದಗೆಟ್ಟಿದೆ. ನೋಡಿ ಹೇಗಿದೆ ಅನ್ನುವಂತ ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ ಹೇಗಿದೆ ಅನ್ನುವಂಥ ನೋಡ್ತಾ ಇದ್ದೀರಿ. ಇಲ್ಲಿ ಇದನ್ನ ಯಾರಾದ್ರೂ ಮುಟ್ಟಿದ್ರೆ ಅವರಿಗೆ ಸೆಪ್ಟಿಕ್ ಆಗಿ ಅವರಿಗೆ ಗಾಯ ಆಗಿ ಅವ್ರು ಸಾವನ್ನಪ್ಪಬಹುದು ಅಂತ ಅನ್ಸುತ್ತೆ ನಂಗೆ. ಆ ರೀತಿಯಂತ ಪರಿಸ್ಥಿತಿ ಇದೆ ಇಲ್ಲಿ. ಅದರ ಪಕ್ಕದಲ್ಲೇ ಇಲ್ಲಿ ಯಾವುದಾದ್ರೂ ರೀತಿಯಲ್ಲಿ ನೈಟ್ ಹೊತ್ನಲ್ಲಿ ಅವ್ಯವಹಾರಗಳು ನಡೀತದ ಅನ್ನುವಂಥ ಗೊತ್ತಿಲ್ಲ. ಆದ್ರೆ ಮದ್ಯದ ಶಾಸೆಗಳು ಅಥವಾ ಪ್ಯಾಕೆಟ್ಗಳು ಇಲ್ಲಿ ತುಂಬಿಕೊಂಡಿದೆ. ಹೇಗೆ ಇಲ್ಲಿ ಇಷ್ಟೊಂದು ಮದ್ಯದ ಪ್ಯಾಕೆಟ್ಗಳು ಬಂತು ಅನ್ನುವಂಥದ್ದು ಕೂಡ ಅನುಮಾನವನ್ನ ಮೂಡಿಸುತ್ತೆ. ಇದು ಇಲ್ಲಿಯ ಸ್ಮಶಾನದೊಳಗಿನ ವಾಸ್ತವ ಪರಿಸ್ಥಿತಿ. ಇದನ್ನ ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಇದು ನಿಜಕ್ಕೂ ಮೋಕ್ಷಧಾಮ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಇದು ಮೋಕ್ಷಧಾಮ ಅಲ್ಲ. ಬಹಳ ಬೇಜಾರ ವಿಷಯ ಏನಂತಂದ್ರೆ ಇಲ್ಲಿಗೆ ಕೇವಲ ನೂರು ಮೀಟರ್ನು ಇಲ್ಲ, ಐವತ್ತು ಮೀಟರ್ ಅಂತರದಲ್ಲಿ ಪೇಟೆ ಇದೆ, ಗುರುವಾಯನಕೆರೆಯ ಮುಖ್ಯ ಪೇಟೆ. ಐವತ್ತು ಮೀಟರ್ನ ಮೇಲ್ಭಾಗದಲ್ಲಿ ಶಾಲೆ ಇದೆ, ಕೆಳಭಾಗದಲ್ಲಿ ಕೆರೆ ಇದೆ. ಇದರ ನಡುವೆ ಇಂಥ ಅನಾಚಾರಗಳಿದಾವೆ. ಅದರ ಜೊತೆಗೆ ಇಂಥದ್ದು ಇದೆಲ್ಲ ಕಂಪ್ಲೀಟ್ ಹೋಗಿದೆ, ಇದು ಇಲ್ವೇ ಇಲ್ಲ. ನೋಡಿ ಇದೆಲ್ಲ ಹೇಗಿದೆ ಅನ್ನೋದು ನಿಮಗೆ ತೋರಿಸ್ತಾ ಇದೀವಿ. ಇದು ನೋಡಿ ಎಲ್ಲ ಒಂದೇ ಬ್ರ್ಯಾಂಡ್. ಕಸದವ್ರದ್ದು ಅಂತ ದಯವಿಟ್ಟು ಹೇಳೋದು ಬೇಡ, ಯಾಕಂದ್ರೆ ಕಸದ ಕಸವಾಗಿ ಇಷ್ಟೊಂದು ಒಂದೇ ಬ್ರ್ಯಾಂಡ್ ಹೇಗೆ ಬಂತು ಅನ್ನುವಂಥದ್ದು ಗೊತ್ತಿಲ್ಲ. ನೋಡಿ ಆ ಮಕ್ಕಳ ಡೈಪರ್ ಕೂಡ ಇದೆ. ಇದು ಸ್ಮಶಾನದ ಒಳ ಒಳಭಾಗದಲ್ಲಿ ಹಿಂದೂ ರುದ್ರಭೂಮಿಯ ಒಳಭಾಗದ ಪರಿಸ್ಥಿತಿ ಇದು. ಇದು ಇಲ್ಲಿನ ಒಂದು ವಾಸ್ತವ ಪರಿಸ್ಥಿತಿ. ನೋಡಿ ಇದು ಈ ಸ್ಮಶಾನದ ಒಳಭಾಗದಲ್ಲಿ ಹೇಗಿದೆ ಅನ್ನುವಂಥದ್ದು. ಇದು ಸಿಲಿಕಾನ್ ಬಾಕ್ಸ್. ಇದರಲ್ಲಿ ಹೇಗೆ ಒಬ್ಬ ತನ್ನ ಮನೆಯ ವ್ಯಕ್ತಿಯನ್ನ ಅಥವಾ ತನ್ನ ಮನೆಯಲ್ಲಿ ಅಗಲಿದವರನ್ನ ಇದರಲ್ಲಿ ಇಟ್ಟು ನಾನು ಅಂತ್ಯ ಸಂಸ್ಕಾರ ಮಾಡ್ತೇನೆ ಅಂತಂದ್ರೆ ಖಂಡಿತವಾಗಿಯೂ ಮನೆಯವರು ಒಪ್ಲಿಕ್ಕಿಲ್ಲ. ನೋಡು, ಈ ಬಗ್ಗೆ ಗ್ರಾಮಸ್ಥರು ಏನ್ ಹೇಳ್ತಾರೆ ಕೇಳುವ. ಸರ್, ಈ ಬಗ್ಗೆ ಇಲ್ಲಿ ಸ್ಥಳೀಯರಿದ್ದಾರೆ. ಆ ಸರ್ ನಮಸ್ತೆ, ತಮ್ಮ ಹೆಸರು?
ವಸಂತಗೌಡ ಅಂತ. ನಾವು ಇಲ್ಲಿಯ ಗ್ರಾಮ ವಿಕಾಸ ಸಮಿತಿಯ ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ.
ನಂತರ ನಾವು ಈ ಪರಿಸರದಲ್ಲಿ ಒಂದು ದಿನ ಬಂದು ನೋಡುವಾಗ ಇಲ್ಲಿ ಸ್ಮಶಾನ ಬಗ್ಗೆ ನಾವು ಗಮನ ಹರಿಸಿ, ನಾವು ಪ್ರತಿ ತಿಂಗಳಿಗೆ ಒಂದು ಆವರ್ತಿ ಇಡೀ ಗುರುವಾಯನಕೆರೆ ಪೇಟೆ ನಮ್ಮ ಸಮಿತಿ ವತಿಯಿಂದ ಕ್ಲೀನ್ ಮಾಡ್ತಿದ್ದೆವು. ಎಲ್ಲ ಸ್ವಚ್ಛತೆಯನ್ನು ಕೈಗೊಂಡು ಇಲ್ಲಿ ಸ್ಮ ಸ್ಮಶಾನ ಕೂಡ ಒಮ್ಮೆ ನಾವು ಕ್ಲೀನ್ ಮಾಡುವಂಥ ಹಾಗೆ ಪಂಚಾಯತಲ್ಲಿ ನಾವು ಹೋಗಿ ಹೇಳಿದಾಗ ಅದು ಅಲ್ಲಿ ನಡೀತಾ ಇದೆ, ನಾವು ಮೇಂಟೆನೆನ್ಸ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ನಂತರ ನಾವು ನಮ್ಮ ಸಮಿತಿ ವತಿಯಿಂದ ಇಲ್ಲಿ ಎಲ್ಲ ಬಲ್ಲೆ ಕಡಿದು ನಂತರ ಇಲ್ಲೆಲ್ಲ ಹೀಗೇನೆ ಡಂಪಿಂಗ್ ಇತ್ತು, ಅವರ ಹತ್ರ ಒಂದು ಜೆ ಸಿ ಬಿ ಕೇಳಿ ಅವರು ಜೆ ಸಿ ಬಿ ಕಳಿಸಿದ್ರು, ಇಲ್ಲೆಲ್ಲ ಕ್ಲೀನ್ ಮಾಡಿ ಆ ಟೈಮಲ್ಲಿ. ನಂತರ ಕ್ಲೀನಾಗಿ ಇತ್ತು. ತದನಂತರ ನಾವು ಮನವಿ ಕೂಡ ಕೊಟ್ಟಿದ್ದೇವೆ, ಇಲ್ಲಿ ಉಂಟು ಮನವಿ, ನಮಗೆ ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಅದನ್ನು ಮಾಡಿಕೊಡಬೇಕು, ಅದು ಸ್ಮಶಾನದ ಜಾಗ, ಅದನ್ನು ಸ್ವಚ್ಛತೆಗೊಳಿಸಿ ಸದಾ ಅಲ್ಲಿ ಹೆಣ ಸುಡುವಂಥ ಒಂದು ವ್ಯವಸ್ಥೆಯನ್ನು ಸರಿಪಡಿಸಿಕೊಡ್ಬೇಕು ಅಂತ ನಾವು ಹಲವು ಬಾರಿ ಅವರ ಹತ್ರ ಮನವಿ ಮಾಡಿದ್ದೇವೆ. ಆದರೂ ನಾವು ಕ್ಲೀನ್ ಮಾಡಿ ಆಚೆ ಹೋದಾಗ ಇಲ್ಲಿ ಪುನಃ ಇದೇ ರೀತಿ ಡಂಪಿಂಗ್ ಯಾರ್ಡ್ ಆಗ್ತಿತ್ತು. ಇತ್ತೀಚೆಗೆ ನೋಡಿದರೆ ಹೀಗೆ ಆಗ್ತದೆ. ಇಲ್ಲಿ ಹೆಣ ಕೂಡ ತರುವವರು ತರುವುದಿಲ್ಲ. ಯಾಕೆಂದರೆ ಇಲ್ಲಿ ಪವಿತ್ರವಾದ ಒಂದು ನಮಗೆ ಹಿಂದೂಗಳಿಗೆ ಪವಿತ್ರವಾದ ಭೂಮಿ ಅಂತ ಹೇಳ್ಬೋದು ಯಾವ ಸ್ಮಶಾನ. ಅಲ್ಲಿ ಈ ರೀತಿ ಇರುವಾಗ ನಾವು ಹೆಣ ಸುಡಲಿಕ್ಕೆ ಯಾರಿಗೂ ಮನಸ್ಸು ಬರಲ್ಲ. ಅವರ ಕೊನೆಯ ಒಂದು ಅಂತ್ಯ ಸಂಸ್ಕಾರ ಮಾಡಬೇಕಾದ್ರೆ ಒಂದು ಸ್ವಚ್ಛತೆಯಾದ ಭೂಮಿ ಬೇಕು, ಅಲ್ಲಿ ನಾವು ಅದನ್ನು ಮಾಡಬೇಕು ಅಂತ ನಮಗೆ ಒಂದು ಮನಸ್ಸಿರ್ತದೆ. ಆ ರೀತಿಯಲ್ಲಿ ಇಲ್ಲಿಗೆ ಯಾರು ಬರುವುದಿಲ್ಲ, ಲಾಯಿಲಕ್ಕೆ ಹೋಗ್ತಾರೆ. ಲಾಯಿಲದಲ್ಲಿ ಒಳ್ಳೆಯ ರೀತಿಯ ಒಂದು ರುದ್ರಭೂಮಿ ಇದೆ, ಅಲ್ಲಿ ಕೆಲಸ ಮಾಡ್ತಾರೆ. ಅದಕ್ಕೆ ಈಗಲೂ ಕೂಡ ನಾನು ಪಂಚಾಯತ್ನ ಇಲ್ಲಿ ಸ್ಥಳೀಯ ಆಡಳಿತ ಮನವಿ ಮಾಡುವುದೇನೆಂದರೆ, ತಕ್ಷಣ ಈ ಕ ಕಸವನ್ನು ರಿಮೂವ್ ಮಾಡಿ ಇಲ್ಲಿ ಎಲ್ಲ ಬೇಕಾದ ವ್ಯವಸ್ಥೆಯನ್ನು ಅವರು ಮಾಡಿಕೊಡಬೇಕು. ಈ ರೀತಿ ಡಂಪಿಂಗ್ ಯಾರ್ಡನ್ನು ಬೇರೆ ಕಡೆಗೆ ಸ್ಥಳಾಂತರಿಸಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ತೇನೆ. ಮುಂದಕ್ಕೂ ಈ ರುದ್ರಭೂಮಿಯನ್ನು ಅಂದರೆ ಅನಾದಿ ಕಾಲದಿಂದ ಇದು ಇತ್ತಂತ ಹೇಳ್ತಾರೆ, ಹಿರಿಯರೆಲ್ಲ ಹೇಳ್ತಾರೆ. ಇಲ್ಲಿ ಈ ರುದ್ರಭೂಮಿಗೆ ಈ ಜಾಗ ಕೂಡ ಇದೆ. ಈ ಭೂಮಿ ರುದ್ರಭೂಮಿಗೆ ಅಂದರೆ ಸ್ಮಶಾನಕ್ಕೆ ಸೇರಿದ ಜಾಗ, ಇದನ್ನು ಆ ಹಿಂದೂಗಳಿಗೆ ಬಿಟ್ಟುಕೊಟ್ಟು ಇಲ್ಲಿ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾನು ಈ ಮೂಲಕ ಅವರಿಗೆ ನಿಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಸರ್ ನಮಸ್ತೆ, ತಮ್ಮ ಹೆಸರು?
ಸೋಮಶೇಖರ್.
ಏನ್ ಅನ್ಸುತ್ತೆ ಈ ಸ್ಮಶಾನ ನೋಡಿದಾಗ?
ನಾವು ಸಣ್ಣ ವಯಸ್ಸಿನಿಂದ ಇರುವ ಇಲ್ಲೇ ಪಕ್ಕದಲ್ಲಿ ಶಾಲೆ ಇದೆ, ನಾವು ಶಾಲೆ ಇಲ್ಲೇ ಕಲ್ತವರು. ಈ ಸ್ಥಳಕ್ಕೆ ಗಾಡಿಗುಡ್ಡೆ ಅಂತೇಳಿ ಹಿರಿಯರು ಹೇಳ್ತಾ ಇದ್ರು. ಇಲ್ಲಿ ಅಂದ್ರೆ ಸ್ಮಶಾನ ಅಂದ್ರೆ ಗಾಡಿಗುಡ್ಡೆ, ಗಾಡಿಗುಡ್ಡೆ ಅಂದ್ರೆ ಸ್ಮಶಾನ. ತುಂಬಾ ವ್ಯವಸ್ಥಿತವಾಗಿ ಹಿಂದಿನ ಕಾಲದಲ್ಲಿತ್ತು. ಹಿಂದಿನ ಕಾಲದಲ್ಲಿ ಅಂದ್ರೆ ಆಗಿನ ಕಾಲದ ಶೈಲಿಯಲ್ಲಿ ಹೆಣ ಸುಡ್ತಾ ಇದ್ರು. ಆದ್ರೆ ಈ ತರ ಕಸದ ವಿಲೇವಾರಿ ಇಲ್ಲಿ ಇರಲಿಲ್ಲ ಆಗ. ಬರಬರ್ತಾ ನಂತರ ಸುಮಾರು ಎರಡ್ ಸಾವಿರದ ಹನ್ನೊಂದರ ನಂತರ ಇರ್ಬೋದು ಬಹುಶಃ. ಆ ನಂತರ ಇಲ್ಲಿ ಕಸ ವಿಲೇವಾರಿಯ ವ್ಯವಸ್ಥೆಗಳನ್ನು ಪಂಚಾಯತ್ ಮಾಡ್ಕೊಂಡು ಬಂದಿತ್ತು. ಆದ್ರೆ ನಾವು ಬೇರೆ ಕಡೆ ಎಲ್ಲ ಹಿಂದೂ ರುದ್ರಭೂಮಿಗಳನ್ನ ನೋಡುವಾಗ ಇಲ್ಲಿಯೂ ಅದನ್ನು ಹೋಲಿಕೆ ಮಾಡಿದ್ರೆ ಅಜಗಜಾಂತರ ವ್ಯತ್ಯಾಸ ಇದೆ. ಉ- ಉದಾಹರಣೆಗೆ ujire ಯಲ್ಲಿ ಒಂದು ರುದ್ರಭೂಮಿ ಇದೆ, ಅದು ತುಂಬಾ ವ್ಯವಸ್ಥಿತವಾಗಿ ಪಕ್ಕದಲ್ಲಿ ಗಾರ್ಡನ್ಗಳು, ಅದು ಸ್ಮಶಾನ ಅಂದ್ರೆ ಹೆಣ ಸುಡೋ ಜಾಗ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಕ್ಲೀನ್ ಆಗಿದೆ. ಆದ್ರೆ ಇಲ್ಲಿ ನಮ್ಮ ಪಂಚಾಯತ್ ಒಳ್ಳೆ ಆ- ಆಡಳಿತ ನಡೆಸ್ತಾ ಇದೆ. ಆದ್ರೂ ಈ ಒಳ್ಳೆ ಪಂಚಾಯತ್ನ ಪ್ರಶಸ್ತಿ ಪಡೆದಂತಹ ಪಂಚಾಯತ್ ಇದು. ಆದರೂ ಈ ಪಂಚಾಯತ್ನ ವ್ಯಾಪ್ತಿಯಲ್ಲಿ ಒಂದು ಹಿಂದೂ ರುದ್ರಭೂಮಿ ಈ ರೀತಿ ಇದೆ ಅಂತ ಹೇಳಿದ್ರೆ ನಮಗೆಲ್ಲ ಒಂದು ರೀತಿಯ ನಾಚಿಕೆಗೇಡು ಅದು. ಅದಕ್ಕೋಸ್ಕರ ನಾವು ಇದನ್ನು ಈಗಾಗಲೇ ಹಿರಿಯರು ಸೇರ್ಕೊಂಡು ಹಿಂದೂ ರುದ್ರಭೂಮಿಯ ಸಮಿತಿಯನ್ನು ಮಾಡಿದ್ರು. ಆದ್ರೆ ಅದು ಸಮಿತಿ ಈಗ ಸ್ವಲ್ಪ ಸ್ವಲ್ಪ ಅದರಲ್ಲಿ ವಯಸ್ಸಾದವರು, ಅದಕ್ಕೋಸ್ಕರ ಅದು ಊರ್ಜಿತದಲ್ಲಿಲ್ಲ. ಬಹುಶಃ ಅದರ ಅಕೌಂಟು ಇಲ್ಲಿ ಸೇವಾ ಸಹಕಾರಿ ಬ್ಯಾಂಕಲ್ಲಿ ಇರಬೇಕು, ಅದರಲ್ಲಿ ಒಂದಷ್ಟು ದುಡ್ಡು ಇದೆ ಅಂತ ಹೇಳ್ತಾರೆ. ಆದ್ರೆ ನನಗೆ ಅನ್ಸೋದು ಪಂಚಾಯತ್ನವರು ಪಂಚಾಯತ್ಗೆ ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಸಾಧ್ಯ ಇಲ್ಲದಿದ್ರೆ ಅದನ್ನ ಹಿಂದೂ ರುದ್ರಭೂಮಿ ಸಮಿತಿಗೆ ಅದನ್ನು ಹಸ್ತಾಂತರ ಮಾಡಿದ್ರು. ಸುಮಾರು ನಲವತ್ತೈದು ಸೆನ್ಸ್ ಏನೋ ಜಾಗ ಇದೆ ಅದಕ್ಕೆ. ಅದಕ್ಕೋಸ್ಕರ ಸ್ಮಶಾನದ ಆರ್ ಟಿ ಸಿಯಲ್ಲೇ ಇದೆ, ಸ್ಮಶಾನದ ಹೆಸರಲ್ಲೇ ಇದೆ. ಅದನ್ನು ಇಲ್ಲಿನ ರುದ್ರಭೂಮಿ ಸಮಿತಿ ಯಾವುದಿದೆ ಅದಕ್ಕೆ ಅದನ್ನು ಬಿಟ್ಟುಕೊಟ್ರೆ ಬಹುಶಃ ಅವರು ವ್ಯವಸ್ಥಿತವಾಗಿ ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಅಂದ್ರೆ ಹಿಂದೂಗಳು ಅಕ್ಕಪಕ್ಕದಲ್ಲಿ ತೀರ್ಕೊಂಡ್ರೆ ಯಾರಾದ್ರು ತರಬೇಕಾದ್ರೆ ಸ್ಮಶಾನಕ್ಕೆ ತರಬೇಕು. ಐದು ಸೆನ್ಸ್ ಇರ್ತದೆ ಅಥವಾ ಹತ್ತು ಸೆನ್ಸ್, ಸ್ವಲ್ಪ ಸ್ವಲ್ಪ ಜಾಗ ಇದ್ದವರು. ಕೆಲವು ಕಡೆ ಒಂದಷ್ಟು ಹತ್ತು ಎಕರೆ ಜಾಗ ಇದ್ದವರು ಅಲ್ಲೇ ಸುಡ್ತಾರೆ. ಆದ್ರೆ ಪ ಮಧ್ಯಮ ವರ್ಗ ಅಂದ್ರೆ ಪಾಪ ಬಡವರು ಎಲ್ಲ ಬರ್ಬೇಕಿದ್ರೆ ಸ್ಮಶಾನಕ್ಕೆ ಬರ್ಬೇಕು. ಆದ್ರೆ ಇಲ್ಲಿನ ವ್ಯವಸ್ಥೆಯನ್ನು ನೋಡಿದ್ರೆ ಇಲ್ಲಿ ಹೆಣ ಸುಡುವಂತ ವ್ಯವಸ್ಥೆ ಇಲ್ಲಿ ಸರಿ ಸರಿಯಾಗಿ ಹೆಣ ಸುಡ್ಲಿಕ್ಕೂ ಸಾಧ್ಯ ಇಲ್ಲ. ಅಂದ್ರೆ ಎಷ್ಟು ಒಂದ್ಸರಿ ಶಾಸಕರೆಲ್ಲ ಪ್ರಯತ್ನ ಪಟ್ಟರು ಇದನ್ನು ಇಲ್ಲಿಂದ ಸ್ಥಳಾಂತರ ಮಾಡಬೇಕು ಬೇರೆ ಕಡೆ. ಅಲ್ಲಿ ಸ್ಮಶಾನ ಮತ್ತೆ ಈ ಕಸ ವಿಲೇವಾರಿಯ ಜಾಗವನ್ನು ಒಂದು ನೋಡಿ ಅಲ್ಲೇ ಮಾಡೋದು ಅಂತೇಳಿ ಯೋಚನೆ ಮಾಡಿದ್ರು. ಆದ್ರೆ ಅದು ಓಡಿನಾಳ ಗ್ರಾಮ, ಅಲ್ಲಿ ಸ್ವಲ್ಪ ವಿರೋಧ ಬಂತು. ಹಾಗಾಗಿ ಮತ್ತೆ ಅದು ನೆನೆಗುದಿಗೆ ಬಿತ್ತು. ನಾನು ಹೇಳೋದು ಏನಂದ್ರೆ, ಇದು ಎಷ್ಟು ದಿವಸ ಈ ಸ್ಮಶಾನದ ಹೆಸರಲ್ಲಿದೆ ಇಲ್ಲಿ ಜಾಗ, ಅಷ್ಟು ದಿವಸ ಸ್ಥಳಾಂತರ ಆದ್ರೆ ನಂತರ ನಂತರ ನೋಡ್ಬೋದು. ಆದ್ರೆ ಇರುವಷ್ಟು ದಿವಸ ಇಲ್ಲಿ ಹೆಣವನ್ನು ವ್ಯವಸ್ಥಿತವಾಗಿ ಸುಡುವ ರೀತಿಯಲ್ಲಿ ಇದನ್ನು ವ್ಯವಸ್ಥಿತಗೊಳಿಸಬೇಕು ಅಂತೇಳಿ ಈ ಪಂಚಾಯತ್ಗೆ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೇವೆ.
ಸರ್, ಇಲ್ಲಿ ನಿಲ್ಲಿಕ್ಕಾಗ್ತಾ ಇಲ್ಲ ವಾಸನೆಯಲ್ಲಿ. ಹಾ, ಇಲ್ಲಿ ಒಬ್ಬ ತನ್ನ ಮನೆಯವರು ಯಾರು ತೀರ್ಕೊಂಡಂತ ಸಂದರ್ಭದಲ್ಲಿ ಆ ಹೆಣ ತಂದ್ರೆ ಅವ್ರು ಇಲ್ಲಿ ಅವರ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳನ್ನ ಮಾಡೋದು ಹೌದಾ?
ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದು ಅಂತ್ಯ ಸಂಸ್ಕಾರ ಮಾಡಬೇಕಾದ್ರೆ ಕನಿಷ್ಠ ಪಕ್ಷ ಎರಡು ಒಂದೂವರೆಯಿಂದ ಎರಡು ಗಂಟೆ ಸಮಯ ಬೇಕಾಗ್ತದೆ. ಈ ಎರಡು ಗಂಟೆಯಲ್ಲಿ ನಿಂತರೆ ಪಾಪ ಅವನು ಏನಾಗ್ತಾನೆ, ಅವನು ಬಂದವನಿಗೂ ಕೂಡ ಒಂದು ತುಂಬ ಇರುಸು ಮುರುಸಿನ ಪರಿಸ್ಥಿತಿ. ಆದರೆ ಹೆಣ ಸುಡದೆ ಹೋಗೋಗಿಲ್ಲ, ಆ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ಇದೆ ಈ ಸ್ಮಶಾನ. ಆದ್ದರಿಂದ ಈ ಇಲ್ಲಿ ತ್ಯಾಜ್ಯಗಳನ್ನು ಇಲ್ಲಿಂದ ತೆರವುಗೊಳಿಸಿ ಸ್ಮಶಾನಕ್ಕೆ ಏನು ಸರ್ಕಾರ ಸರ್ವೆ ನಂಬರ್ ಹದಿನೇಳು ಬಾರು ಮೂವತ್ತೇಳು ಇದರಲ್ಲಿ ನಲವತ್ತ ನಾಲ್ಕು ಸೆನ್ಸ್ ಇದೆ. ಸ್ಮಶಾನದ ಬಗ್ಗೆ ಕಾದಿರಿಸಿದ್ದು ಅಂತ ಇದರಲ್ಲಿ ನಮೂದಿಸಲಾಗಿದೆ. ಇದನ್ನು ನೋಡ್ಬೋದು. ಹಾಗಾಗಿ ಇದು ಪೂರ್ಣ ಪ್ರಮಾಣದಲ್ಲಿ ಸ್ಮಶಾನದ ಜಾಗ. ಇದನ್ನು ಕಾಲಕ್ಕನುಗುಣವಾಗಿ ಇವರು ಡಂಪಿಂಗ್ ಯಾರ್ಡ್ ಮಾಡಿಕೊಂಡಿದ್ದಾರೆ. ನಾವು ನಮ್ಮವರೇ, ನಮ್ಮ ಪಂಚಾಯಿತಿ. ಆದರೆ ಇನ್ನು ನಗರ ಬೆಳೀತಾ ಇದೆ. ಹಾಗೆ ಕಸದ ಕಸದ ವಿಲೇವಾರಿ ಕೂಡ ದೊಡ್ಡ ಮಟ್ಟಿನಲ್ಲಿ ಆಗಬೇಕಾಗಿದೆ. ಈ ಸಣ್ಣ ಪ್ರದೇಶ ಸಾಕಾಗುವುದಿಲ್ಲ. ಮೇಲಾಗಿ ನಮಗೆ ಸ್ಮಶಾನದ ಜಾಗ ಇದು. ಸ್ಮಶಾನ ಇಲ್ಲಿ ನಾವು ಹೆಣ ಸುಡುವಾಗೂ ಇಲ್ಲ, ಇಲ್ಲಿ ತರುವಾಗೂ ಇಲ್ಲ, ಆ ರೀತಿ ಇದೆ ವ್ಯವಸ್ಥೆ. ಮತ್ತು ಇದಕ್ಕೊಂದು ಅಕೌಂಟ್ ನಂಬರ್ ಇದೆ. ಈ ಸ್ಮಶಾನ ಹಿಂದೂ ರುದ್ರಭೂಮಿಗೆ ಒಂದು ಅಕೌಂಟ್ ನಂಬರ್ ಇದೆ. ಅಕೌಂಟ್ ನಂಬರ್ ಮೂವತ್ತಾರು. ಅದರಲ್ಲಿ ನಲವತ್ತಾರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಇದೆ ಈಗಲೂ.
ಆಗಿನ ಕಾಲದಲ್ಲಿ ಅದರ ಸ್ಮಶಾನದ ಒಂದು ದುರಸ್ತಿಗೆ ಮತ್ತು ಅದರ ಒಂದು ಅಭಿವೃದ್ಧಿಗೆ ಅಂತ ಸಾಮಾನ್ಯ ಜನರಿಂದ ಸಂಗ್ರಹಿಸಟ್ಟ ಸಂಗ್ರಹಿಸಟ್ಟ ಹಣ ಅದು ಈಗಲೂ ಆ ಕಥೆಯಲ್ಲಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ನಲವತ್ತ ನಾಲ್ಕು ಸೆನ್ಸ್ ಜಾಗ ಏನಿದೆ ಇದನ್ನು ಹಿಂದೂ ರುದ್ರಭೂಮಿ ಸೇವಾ ಸಮಿತಿಗೆ ಬಿಟ್ಟುಕೊಟ್ಟು ಅವರು ಅದರ ಅಭಿವೃದ್ಧಿಯ ಕಾರ್ಯಗಳನ್ನು ಅವರು ಮಾಡುವವರು ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿ ಕಸ ವಿಲೇವಾರಿ ಮಾಡುವಾಗಿಲ್ಲ, ಕಾನೂನುಬದ್ಧವಾಗಿ ಮಾಡುವಾಗಿಲ್ಲ. ಇಷ್ಟು ದೊಡ್ಡ ಕೆರೆ ಇದೆ, ಬದಿಯಲ್ಲಿ ಸರ್ಕಾರಿ ಶಾಲೆ ಇದೆ, ಪಕ್ಕದಲ್ಲೇ ಪೇಟೆ ಇದೆ, ಅದರ ಮಧ್ಯದಲ್ಲಿ ಕಸ ಇದೆ. ಇದು ಎಲ್ಲಿವರೆಗೆ ಹೋಗ್ಬೋದು ಪರಿಸ್ಥಿತಿ? ಇನ್ನು ಮುಂದೆ ಹೀಗೆ ಆದರೆ ಇಲ್ಲಿ ಒಂದೇ ಒಂದು ಹೆಣ ಸುಡುವಂಥ ಪರಿಸ್ಥಿತಿ ಇಲ್ಲ. ಹಾಗೆಂದರೆ ತಕ್ಷಣಕ್ಕೆ ಗ್ರಾಮ ಪಂಚಾಯತ್ನವರು ಇದರ ಬಗ್ಗೆ ಗಂಭೀರವಾಗಿ ಚಿಂತಿಸಿ ಇದನ್ನು ಮೂರು ತಿಂಗಳೊಳಗೆ ತೆರವುಗೊಳಿಸಬೇಕು. ಇದೆಲ್ಲ ಅವರಲ್ಲಿ ವಿನಂತಿ ನಮ್ಮದು. ತೆರವುಗೊಳಿಸದಿದ್ದರೆ ನಾವು ಮುಂದಿನ ಪ್ರತಿಭಟನೆಯನ್ನು ಮಾಡ್ತೇವೆ.
ಸರ್, ಏನ್ ಹೇಳ್ತೀರಿ?
ಹಾಂ, ಶಶಿಧರ್ ನಾಯ್ಕ್, ಗುರಾಯನಕೆರೆ ವ್ಯಾಪಾರಸ್ಥರು. ನಾನು ಇಲ್ಲಿ ಹತ್ತು ವರ್ಷದ ಮುಂಚೆ ಕಮಿಟಿ ಮಾಡಿ ನಾವು, ನಾನೇ ಅಧ್ಯಕ್ಷ ಅದಕ್ಕೆ ಪ್ರಥಮವಾಗಿ. ಇಲ್ಲಿ ಊರಿನವರ ಹತ್ರ ಮತ್ತು ಸರ್ಕಾರದಿಂದ ಕೂಡ ಸ್ವಲ್ಪ ಅನುದಾನ ಬಂದಿದೆ, ಅದೆಲ್ಲ ಒಟ್ಟು ಮಾಡಿ ನಾವು ಇದನ್ನು ಮಾಡಿದ್ದು ಇಲ್ಲಿ ಬಿಲ್ಡಿಂಗನ್ನು. ಮತ್ತು ಪಂಚಾಯತ್ನವರು ಕೂಡ ಆಗ ಸಹಕಾರ ಕೊಟ್ಟಿದ್ದಾರೆ, ಮೆಂಬರ್ಸ್, ತಾಲೂಕ್ ಪಂಚಾಯತ್ ಮೆಂಬರ್ ಎಲ್ಲ. ಈಗ ನೋಡುವಾಗ ಇದು ತುಂಬ ಬೇಜಾರಿನ ವಿಷಯ ಆಗಿದೆ. ಆದಷ್ಟು ಬೇಗ ಇದೊಂದು ಕಸ ವಿಲೇವಾರಿ ಮಾ ಬೇರೆ ಜಾಗಕ್ಕೆ ಸ್ಥಳಾಂತರ ಮಾಡಬೇಕಂತ ಕೇಳ್ಕೊಳ್ತೇನೆ ಅಷ್ಟೆ.
ನಮ್ಮ ಹಿಂದೂ ರುದ್ರಭೂಮಿ ಪವಿತ್ರ ಆಗಿರ್ಬೇಕು ಅಂತ, ಪವಿತ್ರವಾಗಿದೆಯಾ ಸರ್?
ಪವಿತ್ರ ನೋಡುವಾಗ ನಿಮಗೆ ಗೊತ್ತಾಗ್ತದಲ್ಲ ಎಷ್ಟು ಪವಿತ್ರ. ಯಾರು ನೋಡಿದ್ರು ಹೇಳುದು ಇಷ್ಟೇ. ಬೇರೆ ವ್ಯವಸ್ಥೆ ಕೂಡ ಇಲ್ಲ ಗುರಾಯನಕೆರೆಯಲ್ಲಿ. ಪಕ್ಕನೇ ಇದಾದ್ರೆ ನಾವು belthangady ಅಥವಾ ujire ಗೆನೇ ಆಶ್ರಯ ಗುರಾಯನಕೆರೆಯಲ್ಲಿ ಇಲ್ಲ. ಅದು ಸಹ ಬೆಳೆಯುತ್ತಿರೋ ನಗರ. ಇಲ್ಲಿ ಶಾಲಾ ಕಾಲೇಜು ಎಲ್ಲ ಇದೆ ಹತ್ತಿರ ಹತ್ತಿರ.
ಪಕ್ಕದ ಗ್ರಾಮದಲ್ಲಿ ಎಲ್ಲೂ ಇಲ್ಲಿ ಒಂದು ಸರಿಯಾದ ರುದ್ರಭೂಮಿ ಆದರೆ ಮುಂಡೂರು, ಮೇಲಂತಬೆಟ್ಟು, ಕಳಿಯ, ನ್ಯಾಯತರ್ಪು, ಓಡಿಲ್ನಾಳ, ಕುವೆಟ್ಟು ಆರು ಗ್ರಾಮಗಳಿಗೆ ಇದು ಒಂದು ಮೋಕ್ಷಧಾಮ ಆಗ್ತದೆ. ಹಾಗಾಗಿ ಆ ಪ್ರಯತ್ನದ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಅಂದರೆ ಇಲ್ಲಿ ತೀರಾ ಹಿಂದುಳಿದ ವರ್ಗ, ತೀರಾ ಬಡವರಿಗೆ ಅಲ್ಲಿಗೆ ಆಂಬುಲೆನ್ಸ್ ಖರ್ಚುಗಳು, ಅಲ್ಲಿಯ ವೆಚ್ಚಗಳನ್ನೆಲ್ಲ ಭರಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೇ ಇಲ್ಲಿ ಮಾಡುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಆ ರೀತಿ ಒಂದು ಸಣ್ಣ ಪ್ರಯತ್ನ ಇದು. ಮುಂದಿನ
ನಾವು ನಾವು ಸಂದರ್ಶನ ಸ್ಟಾರ್ಟ್ ಮಾಡಿ ಕಾಲು ಗಂಟೆ ಆಗ್ಲಿಲ್ಲ, ಇಂಥ ಪರಿಸ್ಥಿತಿ ಇದೆ ನೋಡಿ. ಇದು ವಾಸ್ತವ ಪರಿಸ್ಥಿತಿ, ಹೌದಾ ಅಲ್ವಾ? ಮುಖ ಮುಚ್ಕೊಂಡು ಮೂಗು ಮುಚ್ಕೊಂಡು ನಿಲ್ಲುವಂತ ಪರಿಸ್ಥಿತಿ ಇದೆ. ಇದು ವಾಸ್ತವ ಸಿಚುವೇಶನ್. ಇಲ್ಲಿ ಆ, ಅನಿವಾರ್ಯವಾಗಿ ನಾವು ನಿಂತಿದ್ದೇವೆ ಏನು ಅಂತಂದ್ರೆ ಮಾತಾಡಿಸ್ತಾ ಇದ್ದೇವೆ. ಆ ನಡು ನಡುವಲ್ಲಿ ಕಾರ್ಚಿಪ್ ತೆಗೆದು ಮುಖ ಮುಚ್ಕೊಳ್ಳೋದು ಸರಿಯಾಗೋದಿಲ್ಲ ಅನ್ನುವಂಥ ಕಾರಣ. ಕೈಯಲ್ಲಿ ಕೂತ ನೊಣಗಳೆಷ್ಟು, ಅವರಿಗೆ ಕಚ್ಚಿದ ಸೊಳ್ಳೆಗಳೆಷ್ಟು ಗೊತ್ತಿಲ್ಲ. ಆದ್ರೆ ಪರಿಸ್ಥಿತಿ ಹೀಗಿದೆ. ದಯವಿಟ್ಟು ಪವಿತ್ರವಾಗಿರಬೇಕಾದಂತಹ ಮೋಕ್ಷಧಾಮವನ್ನ ಈಗಾಗ್ಲೇ ನರಕಧಾಮವನ್ನಾಗಿ ಮಾಡಿದ್ದೀರಿ. ದಯವಿಟ್ಟು ಆ ನರಕಧಾಮದಿಂದ ಒಮ್ಮೆ ಮುಕ್ತಿ ಕೊಡಿಸಿ, ಆ ನರಕದಿಂದ ಮತ್ತೊಮ್ಮೆ ನಮಗೆ ಮೋಕ್ಷವನ್ನ ಕೊಡಿಸಿ ಅಂತ ಕೇಳ್ತಾ ಇದ್ದಾರೆ. ಅಲ್ಲಿಂದ ಮೋಕ್ಷ ಕೊಟ್ಟು ಈ ಮೋಕ್ಷಧಾಮವನ್ನ ಮೋಕ್ಷಧಾಮವಾಗಿ ಆ ನವೀಕರಣಗೊಳಿಸಬೇಕು. ಮತ್ತೆ ಗುರುವಾಯನಕೆರೆಯ ಸ್ಮಶಾನ ಪವಿತ್ರವಾಗಿದೆ, ಅಲ್ಲಿಗೆ ತೆಗೆದುಕೊಂಡು ಹೋದ್ರೆ ಖಂಡಿತವಾಗಿಯೂ ಮೋಕ್ಷಧಾಮ ಹೌದದು ಅನ್ನುವಂಥದ್ದು ಹೇಳುವಂತಿರಬೇಕು. ಈಗಿರುವಂತ ಪರಿಸ್ಥಿತಿ ಇದು ಸಂಪೂರ್ಣವಾಗಿ ನರಕಧಾಮ ಮಾತ್ರ ಅಲ್ಲ, ಗಬ್ಬು ನಾರ್ತಾ ಇದೆ. ಇದನ್ನು ಆದಷ್ಟು ಬೇಗ ಸರಿಪಡಿಸಬೇಕು. ಜೊತೆಗೆ ಇವರೆಲ್ಲರ ಒತ್ತಾಯವನ್ನ ಪರಿಗಣಿಸಿ ಇದಕ್ಕೊಂದು ಬೇಗನೆ ವ್ಯವಸ್ಥೆ ಮಾಡಬೇಕು. ಇದಕ್ಕೆ ವ್ಯವಸ್ಥೆ ಮಾಡಿದಾಗ ಬಹಳಷ್ಟು ಗ್ರಾಮಗಳ ದೊಡ್ಡ ದೊಡ್ಡ ಸಮಸ್ಯೆಗಳು ಬಗೆಹರಿಯುತ್ತೆ. ಆದ್ರಿಂದ ಈ ಒಂದು ಮೋಕ್ಷಧಾಮ ಆದಷ್ಟು ಬೇಗ ಸರಿಯಾಗಬೇಕು ಅನ್ನುವಂಥ ಒತ್ತಾಯ ನಮ್ಮದು ಕೂಡ. ಪಂಚೇಶ್ ಕೆ charmadi ಜೊತೆಗೆ damodardondole, ಸುದ್ದಿ ನ್ಯೂಸ್, ಗುರುವಾಯನಕೆರೆ.